ನಮಸ್ಕಾರ ನಮಸ್ಕಾರ ಬಂಧುಗಳೇ, ನನ್ನ ಹೆಸರು Gangasandra Raju ಅಂತೇಳಿ, ಸಾಮಾಜಿಕ ಹೋರಾಟಗಾರ. ನೋಡಿ, ಸದಾಶಿವನಗರ ಏಳನೇ ಕ್ರಾಸ್ ಪೊಲೀಸ್ ಸ್ಟೇಷನ್ ಎದುರುಗಡೆನೇ ಕುರಿದು ಖರ್ಚ, ಆಮೇಲೆ ವಿಪರೀತ ಕಸ ತಂದು ಹಾಕ್ತಾ ಇದ್ದಾರೆ. ಹಂದಿ ನಾಯಿಗಳೆಲ್ಲ ವಿಪರೀತ ಓಡಾಡ್ತಾ ಇದ್ದಾವೆ. ಇಲ್ಲಿ ತಿನ್ನಕ್ಕೆ ಓಡಾಡೋಕೆ ಆಗ್ತಿಲ್ಲ. ಇದು ಈ ಮಹಾನಗರ ಪಾಲಿಕೆಯವರು ಏನು ಮಾಡ್ತಾ ಇದ್ದಾರೆ, ಯಾವ್ದು ಎಚ್ಚೆತ್ಕೊಂಡು ಏನು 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 ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಮೇನ್ ಮೇನ್ ರೋಡ್ಗಳಿಗೆ ಈ ಥರ ಕಸ ಕಡ್ಡಿಗಳು ಬಿದ್ದಿದ್ದಾವೆ. ಹಾಗೆ ಈ ಕೌನ್ಸಿಲರ್ಗಳಿಲ್ಲ ಅಂತೇಳಿ ಒಬ್ಬರು ಹೆಲ್ತ್ ಇನ್ಸ್ಪೆಕ್ಟರ್ಗಳಾಗಲಿ ಇವರಾಗಲಿ ಯಾರು ಈ ಕಡೆ ತಿರುಗು ಸಹ ನೋಡಲ್ಲ. ನೋಡಿ, ಜನಸಾಮಾನ್ಯರು ಹೆಂಗೆ ಓಡಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಇದರಲ್ಲಿ. ನೋಡಿ, ಕುರಿ ಖರ್ಚ, ಕೋಳಿ ಖರ್ಚ, ವಿಪರೀತ ಕಸ. ಇಲ್ಲಿ ಜನಸಾಮಾನ್ಯರು ಇದು ಹೈವೇ ಪಕ್ಕ ಇರೋದ್ರಿಂದ ಟೊಯೋಟಾ ಶೋರೂಮ್ ಇಲ್ಲೇ ಇದೆ. ಇಲ್ಲಿ ಜನಸಾಮಾನ್ಯರು ಓಡಾಡೋಕ್ಕೆ ಮೂಗು ಮುಚ್ಕೊಂಡು ಓಡಾಡಬೇಕು, ಆ ಥರ ಪರಿಸ್ಥಿತಿ ಎದುರಾಗಿದೆ. ದಯವಿಟ್ಟು ಇದಕ್ಕೆ ಕ್ರಮ ಕೈಗೊಂಡು ಎಚ್ಚೆತ್ತುಕೊಂಡು ಮಹಾನಗರ ಪಾಲಿಕೆಯವರು ಕೂಡಲೇ ಇದನ್ನ ಸ್ವಚ್ಛಗೊಳಿಸಬೇಕು. ಹಾಗೆ ಇಲ್ಲಿ ಕಸ ಹಾಕೋರ್ನ ತಡೆಗಟ್ಟಬೇಕು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಮನೆ ಮನವಿ ಮಾಡ್ಕೊತಾ ಇದ್ದೀವಿ. ಇದು ಒಂದೇ ಇದು ಒಂದು ವಾರ್ಡಲ್ಲೇ ಭೈರವೇಶ್ವರ ಸ್ಕೂಲ್ ಮುಂಬ ಮುಂಭಾಗನೂ ಅದೇ ಥರ ಕಸ ಬಿದ್ದಿತ್ತು. ಮೊನ್ನೆ ಇದೇ ಥರ ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನ ಇವತ್ತು ಸ್ವಚ್ಛಗೊಳಿಸಿದ್ದೀರಾ. ಹಾಗಾಗಿ ಇಲ್ಲಿ ಯಾರು ಹಾಕಿದ್ರೆ ಅವ್ರಿಗೆ ಕಡಿವಾಣ ಹಾಕಬೇಕು ತಾವು. ಸುಮ್ಮನೆ ಈಗ ಎಲ್ಲೋ ಕೆಲಸ ಮಾಡ್ತೀನಿ ಏನೋ ಮಾಡ್ತಿದ್ದೀನಿ ಅಂತ ಹೇಳೋದಲ್ಲ. ನೋಡಿ, ಹಂದಿಗಳು ಇಲ್ಲೇ ಗೂಟಾಡ್ತಾ ಇದ್ದಾವೆ, ಮೇನ್ ರೋಡ್ಗಳಿಗೆ ಹಂದಿಗಳಿದ್ದಾವೆ. ಆಕ್ಸಿಡೆಂಟ್ ಆಗ್ತವೆ ಅಂದ್ರೆ ಹೆಂಗಾಗ್ತವೆ ಆಕ್ಸಿಡೆಂಟು? ಈಗ ನಾಯಿ ನಾಯಿ ಸಿಕ್ಕಿದ್ದಾಗ್ತದೆ ಅಂತ ನೋಡಿ. ಶಾಲಾ ಕಾಲೇಜ್ಗಳು ವಾಹನಗಳು ಇಲ್ಲಿ ಇಲ್ಲಾಸೆ ಓಡಾಡಬೇಕು, ಶಾಲಾ ವಾಹನಗಳು ಪೂರ ಇಲ್ಲೇ ಓಡಾಡಬೇಕು, ಮಕ್ಕಳು ಮೂಗು ಮುಚ್ಕೊಂಡು ಕುತ್ಕೊಳ್ಬೇಕು, ಆ ಥರ ಪರಿಸ್ಥಿತಿ ಎದುರಾಗಿದೆ ನೋಡಿ. ಪೂರಾ
ಹಂದಿಗಳು ನೋಡಲ್ಲ.
ಹಂದಿಗಳು ನೋಡಿ ಗೂಟ ಆಡೋಕೆ ಇಲ್ಲೇ ಇಲ್ಲೇ ಇದಾವೆ ಗಂಡು ಹಂದಿಗಳು. ಸಂಬಂಧಪಟ್ಟ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಇಲ್ಲ ಇಲ್ಲಿ ಯಾರು ದಫೇದಾರ್ ಯಾರು ಬರ್ತಾರೆ ಈ ಕಡೆಗೆ, ಏನು ಮೂಗ್ ಮುಚ್ಕೊಂಡು ಕಣ್ಣು ಮುಚ್ಕೊಂಡು ಎಲ್ಲ ಕುತ್ಕೊಂಡಿದ್ದೀರಾ? ಈಗ ಸುಮ್ಮನೆ ಗೌರ್ಮೆಂಟ್ ಸಂಬಳ ಕೊಡ್ತಾರೆ ಅಂತೇಳಿ ಸುಮ್ಮನೆ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ಕೆಲಸ ಮಾಡ್ಕೊಂಡು ಓಡಾಡ್ಕೊಂಡು ಕುತ್ಕೊಂಡ್ರೆ ಕೆಲಸ ಆಗಲ್ಲ ಸರ್. ನೋಡಿ, ಜನಸಾಮಾನ್ಯರಿಗೆ ಒಳ್ಳೆ ಒಳ್ಳೇದಾಗ ಕೆಲಸವನ್ನು ಮಾಡ್ಬೇಕು ತಾವು. ಧನ್ಯವಾದಗಳು.
ಇಲ್ಲಿ ನೋಡಿ, ಇಲ್ಲಿ ಸದಾಶಿವನಗರ, ಆ, ಇಲ್ಲೇ ಪೊಲೀಸ್ ಸ್ಟೇಷನ್ ಐತೆ. ಆ, ನಮ್ಮನೆ ಅಲ್ಲಿರೋದು. ಇಲ್ಲಿ ಓಡಾಡೋಕ್ಕಾಗಲ್ಲ, ಗಾಡಿಗಳು ಇನ್ನೂ ಬರ್ತಾನೆ ಐತೆ. ನನ್ನ ನಂದ ಶಾಲೆಯಿಂದ ಬಸ್ ಬರುತ್ತೆ, ಇಲ್ಲ ಇಲ್ಲಿಂದ ಬಸ್ ಬರುತ್ತೆ, ಅಲ್ಲಿ ಓಡ ಹೋಗೋಕ್ಕಾಗಲ್ಲ. ಅಷ್ಟೇ ಹೇಳೋದು ನಾನು. ನೀವು ಏನಾರ ಇದು ಗಲೀಜು ಫುಲ್ ಕ್ಲೀನ್ ಮಾಡಿಲ್ಲ ಅಂದರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀವಿ ಅಷ್ಟೇ.
ಧನ್ಯವಾದಗಳು.
ನಮಸ್ಕಾರ ನಮಸ್ಕಾರ ಬಂಧುಗಳೇ, ನನ್ನ ಹೆಸರು Gangasandra Raju ಅಂತೇಳಿ, ಸಾಮಾಜಿಕ ಹೋರಾಟಗಾರ. ನೋಡಿ, ಸದಾಶಿವನಗರ ಏಳನೇ ಕ್ರಾಸ್ ಪೊಲೀಸ್ ಸ್ಟೇಷನ್ ಎದುರುಗಡೆನೇ ಕುರಿ ಇದು ಕರ್ಚ, ಆಮೇಲೆ ವಿಪರೀತ ಕಸ ತಂದು ಹಾಕ್ತಾ ಇದ್ದಾರೆ. ಹಂದಿ ನಾಯಿಗಳೆಲ್ಲ ವಿಪರೀತ ಓಡಾಡ್ತಾ ಇದ್ದಾವೆ. ಇಲ್ಲಿ ತಿನ್ನಕ್ಕೆ ಓಡಾಡಕ್ಕೆ ಆಗ್ತಿಲ್ಲ. ಇದು ಈ ಮಹಾನಗರ ಪಾಲಿಕೆಯವರು ಏನು ಮಾಡ್ತಾ ಇದ್ದಾರೆ, ಯಾವ್ದು ಎಚ್ಚೆತ್ಕೊಂಡು ಏನು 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 ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಮೇನ್ ಮೇನ್ ರೋಡ್ಗಳಿಗೆ ಈ ಥರ ಕಸ ಕಡ್ಡಿಗಳು ಬಿದ್ದಿದ್ದಾವೆ. ಹಾಗೆ ಈ ಕೌನ್ಸಿಲರ್ಗಳು ಇಲ್ಲ ಅಂತೇಳಿ ಒಬ್ರು ಹೆಲ್ತ್ ಇನ್ಸ್ಪೆಕ್ಟರ್ಗಳಾಗ್ಲಿ ಇವರಾಗ್ಲಿ ಯಾರು ಈ ಕಡೆ ತಿರುಗು ಸಹ ನೋಡಲ್ಲ. ನೋಡಿ, ಜನಸಾಮಾನ್ಯರು ಹೆಂಗ್ ಓಡಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಇದರಲ್ಲಿ. ನೋಡಿ, ಕುರಿ ಖರ್ಚ, ಕೋಳಿ ಖರ್ಚ, ವಿಪರೀತ ಕಸ. ಇಲ್ಲಿ ಜನಸಾಮಾನ್ಯರು ಇದು ಹೈವೇ ಪಕ್ಕ ಇರೋದ್ರಿಂದ ಟೊಯೋಟಾ ಶೋರೂಮ್ ಇಲ್ಲೇ ಇದೆ. ಇಲ್ಲಿ ಜನಸಾಮಾನ್ಯರು ಓಡಾಡೋಕ್ಕೆ ಮೂಗು ಮುಚ್ಕೊಂಡು ಓಡಾಡಬೇಕು, ಆ ಥರ ಪರಿಸ್ಥಿತಿ ಎದುರಾಗಿದೆ. ದಯವಿಟ್ಟು ಇದಕ್ಕೆ ಕ್ರಮ ಕೈಗೊಂಡು ಎಚ್ಚೆತ್ತುಕೊಂಡು ಮಹಾನಗರ ಪಾಲಿಕೆಯವರು ಕೂಡಲೇ ಇದನ್ನ ಸ್ವಚ್ಛಗೊಳಿಸಬೇಕು. ಹಾಗೆ ಇಲ್ಲಿ ಕಸ ಹಾಕೋರ್ನ ತಡೆಗಟ್ಟಬೇಕು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಮನೆ ಮನವಿ ಮಾಡ್ಕೊತಾ ಇದ್ದೀವಿ. ಇದು ಒಂದೇ ಇದು ಒಂದು ವಾರ್ಡಲ್ಲೇ ಭೈರವೇಶ್ವರ ಸ್ಕೂಲ್ ಮುಂಬ ಮುಂಭಾಗನೂ ಅದೇ ಥರ ಕೆಲಸ ಬಿದ್ದಿತ್ತು. ಮೊನ್ನೆ ಇದೇ ಥರ ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನ ಇವತ್ತು ಸ್ವಚ್ಛಗೊಳಿಸಿದ್ದೀರಾ. ಹಾಗಾಗಿ ಇಲ್ಲಿ ಯಾರು ಹಾಕಿದ್ರೆ ಅವ್ರಿಗೆ ಕಡಿವಾಣ ಹಾಕ್ಬೇಕು ತಾವು. ಸುಮ್ಮನೆ ಈಗ ಎಲ್ಲೋ ಕೆಲಸ ಮಾಡ್ತೀನಿ ಏನೋ ಮಾಡ್ತಿದ್ದೀನಿ ಅಂತ ಹೇಳೋದಲ್ಲ. ನೋಡಿ, ಹಂದಿಗಳು ಇಲ್ಲೇ ಗೂಟಾಡ್ತಾ ಇದ್ದಾವೆ, ಮೇನ್ ರೋಡ್ಗಳಿಗೆ ಹಂದಿಗಳಿದ್ದಾವೆ. ಆಕ್ಸಿಡೆಂಟ್ ಆಗ್ತವೆ ಅಂದ್ರೆ ಹೆಂಗಾಗ್ತವೆ ಆಕ್ಸಿಡೆಂಟು? ಈಗ ನಾಯಿ ನಾಯಿ ಸಿಕ್ಕಿದ್ದಾಗ್ತದೆ ಅಂತ ನೋಡಿ. ಶಾಲಾ ಕಾಲೇಜ್ಗಳು ವಾಹನಗಳು ಇಲ್ಲಿ ಇಲ್ಲಾಸೆ ಓಡಾಡಬೇಕು, ಶಾಲಾ ವಾಹನಗಳು ಪೂರ ಇಲ್ಲೇ ಓಡಾಡಬೇಕು, ಮಕ್ಕಳು ಮೂಗು ಮುಚ್ಕೊಂಡು ಕುತ್ಕೊಳ್ಬೇಕು, ಆ ಥರ ಪರಿಸ್ಥಿತಿ ಎದುರಾಗಿದೆ ನೋಡಿ. ಪೂರಾ
ಹಂದಿಗಳು ನೋಡಲ್ಲ.
ಹಂದಿಗಳು ನೋಡಿ ಗೂಟ ಆಡಕ್ಕೆ ಇಲ್ಲೇ ಇಲ್ಲೇ ಇದಾವೆ ಗಂಡು ಹಂದಿಗಳು. ಸಂಬಂಧಪಟ್ಟ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಇಲ್ಲ ಇಲ್ಲಿ ಯಾರು ದಫೇದಾರ್ ಯಾರು ಬರ್ತಾರೆ ಈ ಕಡೆಗೆ, ಏನು ಮೂಗ್ ಮುಚ್ಕೊಂಡು ಕಣ್ಣು ಮುಚ್ಕೊಂಡು ಎಲ್ಲ ಕುತ್ಕೊಂಡಿದ್ದೀರಾ? ಈಗ ಸುಮ್ಮನೆ ಗೌರ್ಮೆಂಟ್ ಸಂಬಳ ಕೊಡ್ತಾರೆ ಅಂತೇಳಿ ಸುಮ್ಮನೆ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ಕೆಲಸ ಮಾಡ್ಕೊಂಡು ಓಡಾಡ್ಕೊಂಡು ಕುತ್ಕೊಂಡ್ರೆ ಕೆಲಸ ಆಗಲ್ಲ ಸರ್. ನೋಡಿ, ಜನಸಾಮಾನ್ಯರಿಗೆ ಒಳ್ಳೆ ಒಳ್ಳೇದಾಗೋ ಕೆಲಸವನ್ನ ಮಾಡ್ಬೇಕು ತಾವು. ಧನ್ಯವಾದಗಳು.
ಇಲ್ಲಿ ನೋಡಿ, ಇಲ್ಲಿ ಸದಾಶಿವನಗರ ಆ, ಇಲ್ಲೇ ಪೊಲೀಸ್ ಸ್ಟೇಷನ್ ಐತೆ. ಆ, ನಮ್ಮನೆ ಅಲ್ಲಿರೋದು. ಇಲ್ಲಿ ಓಡಾಡೋಕ್ಕಾಗಲ್ಲ, ಗಾಡಿಗಳು ಇನ್ನೂ ಬರ್ತಾನೆ ಐತೆ. ನಾನು ಆನಂದ ಶಾಲೆಯಿಂದ ಬಸ್ ಬರುತ್ತೆ, ಇಲ್ಲ ಇಲ್ಲಿಂದ ಬಸ್ ಬರುತ್ತೆ, ಅಲ್ಲಿ ಓಡ ಹೋಗೋಕ್ಕಾಗಲ್ಲ. ಅಷ್ಟೇ ಹೇಳೋದು ನಾನು. ನೀವು ಏನಾರ ಗಲೀಜು ಫುಲ್ ಕ್ಲೀನ್ ಮಾಡಿಲ್ಲ ಅಂದರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀವಿ ಅಷ್ಟೇ.
ಧನ್ಯವಾದಗಳು.